ಮಕ್ಕಳೇ, ಇವತ್ತು ನಾವು 4.2ರಲ್ಲಿ ಉದಾಹರಣೆ ಒಂದು ಲೆಕ್ಕ ವರ್ಕ್ಡ್ ಎಕ್ಸಾಂಪಲ್ ಒಂದ್ರದ್ದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಅಲ್ಲಿ ಕೊಟ್ಟಿದ್ದಾರೆ ಉದಾಹರಣೆ ಒಂದರಲ್ಲಿ ನೀಡುವ ಸಮಸ್ಯೆಗಳನ್ನು ಬಿಡಿಸಿ ಅಂತ. ನಮಗೆ ಸಿಕ್ಕಿರುವಂತಹ ಈಕ್ವೇಷನ್ ಏನು ಅಂತ ಫಸ್ಟ್ ನೋಡ್ಕೊಳ್ಬೇಕು, ಮೊದಲನೇದು ಅಲ್ವಾ. ನೆಕ್ಸ್ಟ್ ಎರಡನೇ ಫಸ್ಟ್ ಎಕ್ಸಾಂಪಲಲ್ಲೇ ಎರಡನೇ ಪ್ರಾಬ್ಲಮ್ಗೆ ಸಿಕ್ಕಿರುವಂಥದ್ದು ಈಕ್ವೇಷನ್ಸ್. ಆ ಈಕ್ವೇಷನ್ಸನ್ನು ಮಾಡುವಾಗ ನೀವು ಸರಿಯಾಗಿ ಕೇಳ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಅದನ್ನು ಸ್ವಲ್ಪ ನೀವೇನು ಮಾಡಬೇಕು, ಒಂದು ಸಲ ವಾಪಸ್ ಹಿಂದಕ್ಕೆ ಹೋಗಿ ಅದನ್ನು ಪುನಃ ನೋಡ್ಕೊಳ್ಳಿ, ಹೇಗೆ ಈಕ್ವೇಷನ್ ಮಾಡಿದ್ದೀನಿ ಅಂತ ಹೇಳೋದನ್ನು. ಆಗ ನಿಮ್ಗೆ ಈಸಿಯಾಗಿ ಮಾಡ್ಬೋದು. ಇದೆರಡು ಈಕ್ವೇಷನ್ನ ನಾವೇನು ಮಾಡಬೇಕೀಗ ಸಾಲ್ವ್ ಮಾಡಬೇಕಾಗತ್ತೆ, ಈಗ ಬಿಡಿಸಬೇಕಾಗತ್ತೆ. ಈಗ ನಿಮಗೆ ಗೊತ್ತಿದೆ, ಈಗ ಸಣ್ಣ ಸಣ್ಣ ಪ್ರಾಬ್ಲಮ್ಸನ್ನು ಈಸಿಯಾಗಿ ಮಾಡಿದ್ದೀರ ನೀವು ಅಪರ್ಸೋದು. ಈಗ ನೀವೇನು ಮಾಡಬೇಕು, ಫಸ್ಟ್ ಟರ್ಮ್ ಮತ್ತು ಲಾಸ್ಟ್ ಟರ್ಮನ್ನು ಇಲ್ಲಿ ಏನಿಲ್ಲ ಅಂತಂದರೆ ಒಂದು ಅಂತ ಅರ್ಥ. ಮೊದಲ ಪದ ಮತ್ತು ಇದು ಮೊದಲ ಪದ, ಇಲ್ಲಿ ಒಂದು ಅಂತ ಅರ್ಥ, ಇದು ಕೊನೆಯ ಪದ. ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ, 324 ಬರ್ತದೆ. 324ನ್ನು ನಾವೇನು ಮಾಡಬೇಕಾಗುತ್ತೆ, ಅಪವರ್ತಿಸಬೇಕಾಗತ್ತೆ. ಅಪವರ್ತಿಸೋದು ಹೇಗೆ ಅಂತ ಗೊತ್ತಿದೆಯಲ್ವ, ಲಾಸ ಹಾಕೊಂಡಿರ್ತೀವಲ್ಲ ಹಾಗೆ. ಆಗ 2 2 1 2 ಎಷ್ಟು ಉಳ್ಕೊಳ್ತೀವಿ, 1 12 ಆಯಿತು, 2 6 12, 2 2 4. ಈಗ ಪುನಃ 2ರಿಂದ, ಯಾಕೆಂದರೆ ಬಿಡಿ ಸ್ಥಾನದಲ್ಲಿ 2 ಇದೆ, ಯೂನಿಟ್ ಪ್ಲೇಸಲ್ಲಿ 2 ಇದೆ, ಆಗ ಪುನಃ ಯಾವುದರಿಂದ ಡಿವೈಡ್ ಮಾಡ್ತೀರಾ, 2ರಿಂದ. 2 8 16, 2 1 2. ಈಗ ನೋಡಿ ಮಕ್ಕಳೇ, ಇದು 3ರಿಂದ ಹೋಗುತ್ತೆ, ಯಾಕೆಂದರೆ 8 + 1 9 ಆಗುತ್ತೆ, ಅದು 3ರಿಂದ ಹೋಗುತ್ತೆ. ಈಗ ನಿಮಗೆ ಇದು ಗೊತ್ತಿಲ್ಲ ಅಂದರೆ ಡಿವಿಸಿಬಿಲಿಟಿ ರೂಲ್ ಜಿತೆಯ ನಿಯಮವನ್ನು ಸ್ವಲ್ಪ ನೋಡ್ಕೊಳ್ಳಿ. 3 2 6 ಬರ್ತದೆ, ಎಷ್ಟು ಉಳ್ಕೊಳ್ತೀವಿ 21, 3 7 21. ಪುನಃ 3 9 3 9 27, ಪುನಃ 3 3 9, 3 1 3. ಇಷ್ಟು ಮಾಡ್ಕೊಂಡ್ರಿ. ಈಗ ಇದರಲ್ಲಿ ನಾವು ಆಟಾಡಬೇಕು. ಏನು ಮಾಡಬೇಕು ನಾವು, ಇಲ್ಲಿ ನೋಡಿ ಈ ಸೈನ್ ನೋಡಿ, ಎರಡು ನಂಬರ್ನ ಹುಡುಕಬೇಕು, ಅದನ್ನು ಮಲ್ಟಿಪ್ಲೈ ಮಾಡಿದಾಗ ಗುಣಿಸಿದಾಗ ನಮಗೆ 324 ಬರಬೇಕು. ಕೂಡಿಸಿದಾಗ, ಯಾಕೆ ಕೂಡಿಸಿದಾಗ ಅಂತ ಹೇಳ್ತೀನಿ, ಇದ್ರ ಪಕ್ಕ ಪ್ಲಸ್ ಇರೋದ್ರಿಂದ ಕೂಡಿಸ್ಬೇಕು ಅಂತ ಅರ್ಥ. ಕೂಡಿಸಿದಾಗ ನನಗೆ ಎಷ್ಟು ಬರಬೇಕು, 45. ನೋಡೋಣ, 2 2 4, 4 3 12, 12 3 12 3 12 3 ಎಷ್ಟಾಗುತ್ತೆ, ಒಂದು 36 ಆಗುತ್ತೆ, ಇನ್ನೊಂದು 3 3 9. ನೋಡಿ, ಇದು 12 ಮತ್ತು 36 ಮತ್ತು 9 ಸೇರಿಸಿದಾಗ ನನಗೆ ಎಷ್ಟು ಬರ್ತದೆ, 45. 9 10 15 ಅಲ್ವಾ, 45 ಬರ್ತದೆ. ಆದರೆ ಇಲ್ಲಿ ನನಗಿರುವಂಥದ್ದು ಮೈನಸ್ 45 ಇದೆ. ಆಗ ನಾನೇನು ಮಾಡಬೇಕಾಗುತ್ತೆ, ಈ 324 ಎಕ್ಸ್ ಸ್ಕ್ವಯರನ್ನು ಹೇಗೆ ನೀವು ಸ್ಪ್ಲಿಟ್ ಮಾಡ್ತೀರಾ, ಹೇಗೆ ನೀವು ಮಧ್ಯಪದವನ್ನು ವಿಭಜನೆ ಮಾಡ್ತೀರಾ ಅಂತ ಹೇಳಿದ್ರೆ 36 ಮತ್ತು 9 ಅಂತ. ಬಟ್ ಇಲ್ಲಿ ನನಗೆ ಮೈನಸ್ 45 ಬೇಕಾಗಿರೋದ್ರಿಂದ ಎರಡು ಕಡೆಗೂ ನಾನು ಏನು ಹಾಕಬೇಕಾಗುತ್ತೆ, ಮೈನಸ್. ಎರಡು ಮೈನಸ್ ಚಿಹ್ನೆ ಇದ್ದರೆ ನಾನು ಸೇಮ್ ಒಂದೇ ಥರ ಚಿಹ್ನೆ ಪ್ಲಸ್ ಮಾಡಬೇಕು, ಕೂಡಿಸ್ಬೇಕು, ಓಕೆನಾ. ಆಗ ಮೈನಸ್ 36 ಮೈನಸ್ 9 ಎಕ್ಸ್. ಈಗ ಇದನ್ನು ಚೇಂಜ್ ಮಾಡ್ತೀನಿ, ಎಕ್ಸ್ ಸ್ಕ್ವಯರ್. ಈ 45 ಇದ್ದ ಜಾಗದಲ್ಲಿ ಯಾವ್ದು ಬರಿಬೇಕು ನಾನು, ಇದನ್ನು ಬರಿಬೇಕು, ಮೈನಸ್ 36 ಎಕ್ಸ್ ಮೈನಸ್ 9 ಎಕ್ಸ್, ಅದನ್ನೇ ಬರೀನಿ, ಮೈನಸ್ 36 ಎಕ್ಸ್ ಮೈನಸ್ 9x plus 324. ಓಕೆನಾ? ಈಕ್ವಲ್ ಟು 0. ನೋಡಿ ಮಕ್ಕಳು, ಇದರಲ್ಲಿ ಸಾಮಾನ್ಯ ಏನು, ಕಾಮನ್ ಆಗಿ ಏನಿದೆ ಇಲ್ಲಿ? ಎಕ್ಸ್ ಇದೆ ಅಲ್ವಾ? ಆಗ ಎಕ್ಸನ್ನು ಹೊರಗೆ ತೆಗಿತೀನಿ. ಇಂಟು 2x ಇತ್ತು, 1x ಹೊರಗೆ ತೆಗೆದೀನಿ, ಇಲ್ಲಿ ಉಳ್ಕೊಂಡಿದ್ದು 1x, X minus 36. ಏನು ಹೇಳಿದೆ? ಇಲ್ಲಿ ಏನು ಬರೀತೀರೋ ಅದನ್ನೇ ನೀವೇನು ಮಾಡಿ ರಿಪೀಟ್ ಮಾಡಿ, ಎಕ್ಸ್ ಮೈನಸ್ 36 ಅಂತ ಬರೀರಿ. ಓಕೆ, ಇಲ್ಲಿ ಬರೆದಿದ್ದು. ಇಲ್ಲಿ ಕಾಮನ್ ತೊಗೊಳ್ಳಿಕ್ಕೆ 36 9ಲಿ ಹೋಗುತ್ತಾ ಅಂತ ನೀವು ನೋಡಬೇಕು. ನೋಡಿ, ಹೋಗುತ್ತೆ. ಈಗ 9ನ್ನು ನಾನಿಲ್ಲಿ ಮೈನಸ್ 9ನ್ನು ನಾನು ಕಾಮನ್ ತೆಗಿತೀನಿ. 9 into x minus 9x, minus into minus plus 9 5 9 6 54, 4 5 ಹಿಡ್ಕೊಳ್ಳಿ, 9 3 27, 28, 29, 30, 31, 32 ಆಗುತ್ತಲ್ವ? ಸೇಮ್ ಬರ್ತದಲ್ವಾ? ಆಗ ಇದು ಬರ್ದಿದ್ರಲ್ಲಿ ತಪ್ಪೇನಿಲ್ಲ, ಸರಿ ಇದೆ ಅಲ್ವಾ? ಓಕೆ, ನಾವು ಇದನ್ನೆಲ್ಲ ರಬ್ ಮಾಡೋಣ. ಇದೆಲ್ಲ ನಿಮಗೆ ಬೇಕು, ಆದರೆ ಇದನ್ನು ನಿಮ್ಮ ಇದರ ಪೇಜಿನ ಬಲದ ಕಡೆ ಈ ರೀತಿ ಲೈನ್ ಎಳೆದು ಈ ಕಡೆ ಎಲ್ಲವನ್ನು ಮಾಡ್ಕೊಳ್ಳಿ ಮಕ್ಕಳೇ. ಈಗ ನಾವು ಬ್ರ್ಯಾಕೆಟ್ ಒಳಗೆ ಎರಡು ಸಲ, ಇದೊಂದು ಸಲ ಬಂದಿದೆ, ಇದೊಂದು ಸಲ, ಎರಡು ಸೇಮ್ ನಂಬರ್ ರಿಪೀಟ್ ಆಗಿದೆ. ನಾನು ಏನು ಮಾಡ್ತೀನಿ, ಒಂದು ಸಲ ಬರ್ಕೊಳ್ತೀನಿ, ಎಕ್ಸ್ ಮೈನಸ್ 36 ಅಂತ ಬರ್ಕೊಳ್ತೀನಿ. ಓಕೆನಾ? ನೆಕ್ಸ್ಟದು ಎಕ್ಸ್ ಮೈನಸ್ 9 ಈಕ್ವಲ್ ಟು 0. ಈಗೇನು ಮಾಡಬೇಕು? X minus 36 equal to 0, x minus 9 equal to 0. ಆಗ ಎಕ್ಸ್ ಈಕ್ವಲ್ ಟು 36 ಇದ್ದಿದ್ದೇನಾಗುತ್ತೆ? ಪ್ಲಸ್ 36 ಆಗುತ್ತೆ. ಮೈನಸ್ 36 ಇದ್ದ ಆಚೆ ಹೋದಾಗ plus 36. X is equal to minus 9 ಇದ್ದಿದ್ದು ಆಚೆ ಹೋಗುವಾಗ ಏನಾಯಿತು? ಪ್ಲಸ್ 9 ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಅಲ್ಲಿ ಕೇಳಿರುವಂಥದ್ದು ಎಷ್ಟೆಷ್ಟು ಗೋಲಿಗಳು ಅಂತ ಕೇಳಿದರೆ ಜಾನ್ನ ಬಳಿ ಎಷ್ಟು ಗೋಲಿ ಇತ್ತು ಮತ್ತು ಜೀವಂತಿ ಬಳಿ ಎಷ್ಟು ಗೋಲಿ ಇತ್ತು, ಮಾರ್ಬಲ್ಸ್ ಇತ್ತು ಅಂತ ಅದನ್ನು ಬರೆದ್ರೆ ಆಯಿತು. ಓಕೆನಾ? ನೆಕ್ಸ್ಟ್ ಈ ಪ್ರಾಬ್ಲಮನ್ನು ಮಾಡೋಣ. ಈಗ ನಾನು ಇದನ್ನೇ ಇರೇಸ್ ಮಾಡ್ತೀನಿ. ಇದು ಬೇಕು, ನೀವು ನಿಮ್ಮ ರೈಟ್ ಸೈಡಲ್ಲಿ ಬರ್ಕೊಳ್ಳಿ ಇದನ್ನು. ಓಕೆನಾ? ಹೇಗೆ ಇದನ್ನು ಮಾಡೋದು ಅಂತಿರೋದು ನಿಮ್ಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇದನ್ನು ಬರ್ಕೊಳ್ಬೇಕು, ಇದು ಇಂಪಾರ್ಟೆಂಟ್. ಯಾಕೆಂತಂದರೆ ಎಕ್ಸಾಮಲ್ಲಿ ನಿಮಗೇನು ಮಾಯ ಮಾಡಲಿಕ್ಕಾಗಲ್ಲ. ನೀವು ಈಗಲೇ ವರ್ಕ್ ಮಾಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಈಸಿಯಾಗಿ ನೀವು ಮಾಡ್ಕೊಂಡು ಹೋಗ್ತೀರಾ. ಈಗ ಇಲ್ಲಿ ನೋಡಿ, 750 ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ ನಿಮಗೆ? 750 ಎಕ್ಸ್ ಸ್ಕ್ವಯರ್ ಆಗುತ್ತೆ. ಈಗ ಇದನ್ನು
ಸೇರಿಸ್ಕೊಳ್ಳೋಣ. 5 5 3 2 6, 6 5 30. ಈಗ 5 5 25, 25 ಮತ್ತು 30ನ್ನು 25, 30 ಮತ್ತು 25ನ್ನು ಸೇರಿಸಿದಾಗ ನನಗೆ 55 ಬರ್ತದೆ.
ಇದನ್ನು ಸೇರಿಸ್ತೆ ಮಕ್ಕಳೇ, ಆಯಿತಾ? 5 3 15, 15 2 30, ಮತ್ತು 5 ಮತ್ತು 5 ಗುಣಿಸಿದಾಗ 5 5 25. ಈ ರೀತಿ ಇದು ಮಾಡಿದೆ. ಈಗ ಮೈನಸ್ 30 ಮೈನಸ್ 55 ಬರಬೇಕು. ಆಗ ನಂಬರ್ ನಂಗೆ ಸಿಕ್ತು 30 ಮತ್ತು 25ನ್ನು ಸೇರಿಸಿದಾಗ ನನಗೆ 55 ಬರ್ತದೆ. ಇಲ್ಲಿ ಪ್ಲಸ್ 750 ಅಂತಿರೋದು. ಇಲ್ಲಿ ನನಗೆ ಪ್ಲಸ್ ಬರ್ತದೆ. ಇಲ್ಲಿ ನನಗೆ ಆನ್ಸರ್ ಮೈನಸ್ 55 ಇರೋದ್ರಿಂದ ನಾನು ಎರಡಕ್ಕೂ ಏನಾಗ್ತೀನಿ, ಮೈನಸ್ ಅಂತ ಹಾಕ್ತೀನಿ ಅಲ್ವಾ? ಈಗ ನಿಮ್ಗೆ ಗೊತ್ತಾಗಿದೆ ಅಂತ ತಿಳ್ಕೊಳ್ತೀನಿ. ಈಗ ನಾನೇನು ಮಾಡೋದು, ಎಕ್ಸ್ ಸ್ಕ್ವಯರ್ ಮೈನಸ್ 30x minus 25x plus 750 equal to 0. ಕೂಡಿಸ್ಬೇಕು ಅಂತಿದೆ, ಎರಡನ್ನು ಕೂಡಿಸಿದಾಗ ನನಗೆ 55 ಬರ್ತದೆ. ಅರ್ಥ ಆಯ್ತಲ್ವಾ? ಗುಣಿಸಿದಾಗ ನನಗೆ 750 ಬರ್ತದೆ. ಇದಿಷ್ಟು ಎಲ್ರಿಗೂ ಅರ್ಥ ಆಯ್ತಲ್ವಾ? ಇದನ್ನು ನಾನು ಈಗ ಇರೇಸ್ ಮಾಡಲಾ? ಈಗ ಇರೇಸ್ ಮಾಡ್ತೀನಿ. ನೆಕ್ಸ್ಟು ಇದು ಬೇಕು ಮಕ್ಕಳೇ, ಇದನ್ನು ನೀವು ಬರ್ಕೊಳ್ಬೇಕಾಯ್ತಾ, ಬರ್ಕೊಂಡಿರಬೇಕು. ನಾನು ಈಗ ಇಲ್ಲಿ ಇರೇಸ್ ಮಾಡ್ತಾ ಇದ್ದೀನಿ, ನನಗೆ ಸ್ಪೇಸ್ ಇಲ್ಲ ಅಂತ ಹೇಳ್ಬಿಟ್ಟು ಇರೇಸ್ ಮಾಡ್ತಾ ಇದ್ದೀನಿ. ಇದು ಇಂಪಾರ್ಟೆಂಟ್. ಇದನ್ನು ಸಹ ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ನೋಡಿ, ನಾವು ಎಷ್ಟೊತ್ತು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿನೇ ಉತ್ತರವನ್ನು ಕಂಡುಹಿಡಿಬೇಕಾಗತ್ತೆ. ಆಗ ನಾವು ಮಾಡಿದ ಲೆಕ್ಕದಲ್ಲಿ ಏನಾದರೂ ತಪ್ಪಿದ್ರೂ ಸಹ ನಮಗೇನಾಗುತ್ತೆ ಗೊತ್ತಾಗುತ್ತೆ, ಎಲ್ಲ ತಪ್ಪಿದರೆ. ಈಗ ನಾನೇನು ಮಾಡ್ತೀನಿ, ಇದರಲ್ಲಿ ಸಾಮಾನ್ಯ ಕಾಮನ್ ಯಾವುದು ಎಕ್ಸ್, ಆಗ ಉಳ್ಕೊಳ್ಳೋದೇನು ಇಲ್ಲಿ ಎಕ್ಸ್ ಉಳ್ಕೊಳ್ಳುತ್ತೆ, ಮೈನಸ್ 30 ಅಂತ ಬರೀತೀರ. ಇಲ್ಲಿ ಏನು ಬರಿತೀರೋ ಅದನ್ನೇ ನಾನು ಹೇಳಿದ್ದೀನಿ, ಇಲ್ಲಿ ಬರೀರಿ ಎಕ್ಸ್ ಮೈನಸ್ 30 ಅಂತ ಬರೀರಿ. ಇಲ್ಲಿ ಮೈನಸ್ 25, ಆಗ ಮೈನಸ್ 25 ಅಂತ ಬರೀ. ನೋಡಿ, 25 into x minus 25x, minus into minus plus, 25 into 30 750 ಬರ್ತದೆ ಅಲ್ವಾ? ಮೂರೈದಲಿ 15, 1 3 25 3 75 ತಾನೆ, ಈಕ್ವಲ್ ಟು 0. ಆಗ ಎರಡು ಸಲ ಇರುವಂತಹ ಎಕ್ಸ್ ಮೈನಸ್ 30 ಎಕ್ಸ್ ಮೈನಸ್ 30 ನಾನು ಏನು ಮಾಡ್ತೀನಿ, ಒಂದು ಸಲ ಬರಿತೀನಿ, ಎಕ್ಸ್ ಮೈನಸ್ 30 ಅಂತ ಬರಿತೀನಿ. ಆಮೇಲೆ ಬ್ರ್ಯಾಕೆಟಿಂದ ಹೊರಗಿರೋದು ಎಕ್ಸ್ ಮತ್ತು ಮೈನಸ್ 25, ಆಗ ಎಕ್ಸ್ ಮೈನಸ್ 25 ಈಕ್ವಲ್ ಟು 0 ಅಂತ ಬರಿತೀನಿ. ಆಗ ಎಕ್ಸ್ ಮೈನಸ್ 30 ಈಕ್ವಲ್ ಟು 0, x minus 25 equal to 0. ನೋಡಿ ಮಕ್ಕಳೇ, ಇದನ್ನು ಮಾತ್ರ ಕೊಟ್ಬಿಟ್ಟು ಮೂಲಗಳನ್ನು ಕಂಡುಹಿಡೀರಿ ಅಂತ ಹೇಳ್ತಾರೆ. ಆಗ ಮಾಡಬೇಕಾಗಿದ್ದಿದೆ. ಇದನ್ನೇ ನಾನು ನನ್ನ ಮಕ್ಳಿಗೆ ಕೊಟ್ಟಾಗ ಮಕ್ಕಳು ತಪ್ಪು ಮಾಡಿದರು. ಟೆಸ್ಟಿಗೆ ಕೊಟ್ಟರೆ ಇಷ್ಟೇ ಕೊಟ್ಬಿಟ್ಟು ಮೂಲಗಳನ್ನು ಕಂಡುಹಿಡೀರಿ ಅಂತ ಏನು ಮಾಡಬೇಕು? ಎಕ್ಸ್ ಮೈನಸ್ 30 ಈಕ್ವಲ್ ಟು 0, x minus 25 equal to 0. ಆಗ x is equal to minus 30 ಇದ್ದಿದ್ದು ಏನಾಗುತ್ತೆ? ಪ್ಲಸ್ 30 ಆಗುತ್ತೆ. X is equal to minus 25 ಇದ್ದಿದ್ದು ಏನಾಗುತ್ತೆ? ಪ್ಲಸ್ 25 ಆಗುತ್ತೆ. ಇಷ್ಟೇ ಕೊಡೋದು, ಒನ್ ವರ್ಡ್ ಆನ್ಸರ್ಗೆ ಇಷ್ಟೇ ಕೊಡೋದು. ಇದನ್ನು ಕೊಡ್ತಾರೆ ಎಕ್ಸ್ ಮೈನಸ್ 30 ಎಕ್ಸ್ ಮೈನಸ್ 25 ಈಕ್ವಲ್ ಟು 0 ಆದ ಒಂದು ಮೂಲ ಬೇಕಾದರೂ ಕೊಡ್ಬೋದು. ನೋಡಿ ಮಕ್ಕಳೇ, ಈ ಥರದ್ದು LBA questions ತುಂಬ ಇದೆ ಮಕ್ಕಳೇ. ನೀವು ಅದನ್ನು ವರ್ಕೌಟ್ ಮಾಡಿ ವರ್ಕೌಟ್ ಮಾಡಿ ಕಲೀರಿ. ಎಲ್ಲ ಪ್ರಾಬ್ಲಮ್ಸನ್ನು ನಿಮಗೆ ಆದರೆ LBA ಕ್ವಶನ್ಸಿಂದನೇ ಬರ್ತದೆ ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರಾಬ್ಲಮನ್ನು ಮಾಡಿದ್ರೆ ಅದೇ ಥರದ ಪ್ರಾಬ್ಲಮ್ಸ್ ಎಲ್ಲವೂ ನಿಮ್ಮ ಶಿಕ್ಷಕರಿಗೆ ಮಾಡಲಿಕ್ಕಾಗಲಿಕ್ಕಿಲ್ಲ. ನಿಮಗೆ ಪ್ರಾಕ್ಟೀಸ್, ನೀವು ಯಾವಾಗ ಕಲಿಯೋದು ಅಲ್ವಾ? ನೀವು ಪ್ರಾಕ್ಟೀಸ್ ಮಾಡಬೇಕಲ್ವಾ? ನಿಮ್ಮಮ್ಮ ಸಣ್ಣದರಲ್ಲಿ ಒಂದು ಏನಾದ್ರು ತಿನ್ನೋದು ಕಲಿಸ್ಕೊಟ್ಟಿರ್ತಲ್ಲ, ಹೇಗೆ ತಿನ್ನಬೇಕು ಅಂತ. ನೀವೀಗ ಹೇಗೆ ಬೇಕಾದರೂ ತಿಂತೀರಲ್ಲ, ಯಾವುದನ್ನ ಬೇಕಾದರೂ ತಿಂತೀರಲ್ವ? ಅದೇ ಥರ ಇದನ್ನೊಂದು ಸ್ಟೆಪ್ಸ್ನ ಹೇಳ್ಕೊಟ್ಟೆ ಅಂತ ಹೇಳಿದ್ಮೇಲೆ ನೀವು ಅದನ್ನು ನೋಡಿಕೊಂಡು ಎಲ್ಲಿ ಸಿಗುತ್ತೆ ಅದೇ ಥರದ ಕ್ವಶನ್ಸ್ ಅದನ್ನು ಮಾಡಬೇಕು ಮಕ್ಕಳೇ. Practice makes man perfect. ಪ್ರಾಕ್ಟೀಸೇ ಮಾಡದಿದ್ದರೆ ಎಲ್ಲವೂ ಮರ್ತೋಗ್ಬಿಡುತ್ತೆ, ಆಯಿತಾ? ಈಗ ನೆಕ್ಸ್ಟ್ ಕ್ವಶನ್.
ಎರಡು ಸಂಖ್ಯೆಗಳ ಮೊತ್ತ 27, ಮೊತ್ತ ಅಂದರೆ ಸಮ್ 27 ಅಂತ ಕೊಟ್ಟಿದ್ದಾರೆ. ಆ್ಯಂಡ್ the product ಗುಣಲಬ್ಧ, two numbers whose sum is 27, ಅದರ ಮೊತ್ತ 27 ಅಂತ ಕೊಟ್ಟಿದ್ದಾರೆ. ಪ್ರಾಡಕ್ಟ್ ಅದರ ಗುಣಲಬ್ಧ ಎಷ್ಟು ಅಂತ ಕೊಟ್ಟಿದ್ದಾರೆ. ಗುಣಲಬ್ಧವನ್ನು 182 ಅಂತ ಕೊಟ್ಟಿದ್ದಾರೆ. ಇದು ಎಷ್ಟನೇ ಪ್ರಶ್ನೆ? ಇದು ಮೂರನೇ ಪ್ರಶ್ನೆ ಆಗಿರ್ತದೆ ಮಕ್ಕಳೇ. ಈ ಮೂರನೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆ ಎಕ್ಸಸೈಸ್ ಯಾವುದು? ಎಕ್ಸಸೈಸ್ ನಂಬರ್ 4.2, 4.2 ಅಲ್ಲಿ ಮೂರನೇ ಪ್ರಾಬ್ಲಮ್ ಇದು. ಈಗ ನಾವು ಫಸ್ಟ್ ನಂಬರ್ನ ಏನಂತ ತೊಗೊಳ್ಬೇಕು? ಎಕ್ಸ್ ಅಂತ ತೊಗೊಳ್ಬೇಕು. ಎರಡನೇ ನಂಬರನ್ನು 27 ಮೈನಸ್, ಯಾಕೆ ಅಂತ ಹೇಳಿದ್ರೆ ಎರಡನ್ನು ಕೂಡಿಸಿದಾಗ ಈಗ ಒಂದು 5 ಇದೆ, ಇನ್ನೊಂದು ಎರಡು ಸಂಖ್ಯೆ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ. ಆಗ ನಮ್ಗೆ 27 ಅಂತ ಹೇಳಿದ್ರೆ ಆಗ ಎಕ್ಸನ್ನು ಕಂಡುಹಿಡಬೇಕಾದ್ರೆ 27 ಮೈನಸ್ 5 ಅಂತ ಮಾಡ್ತೀವಲ್ವ, ಅದೇ ಥರ ಒಂದು ಸಂಖ್ಯೆ ಎಕ್ಸ್ ಅಂತ ತೊಗೊಂಡಿದ್ದೀವಿ ನಾವು, ಇನ್ನೊಂದು ಸಂಖ್ಯೆ ಅಂತ ಹೇಳಿದ್ರೆ 27ರಿಂದ ಆ ಇನ್ನೊಂದು ಸಂಖ್ಯೆಯನ್ನು ಮೈನಸ್ ಮಾಡಿದ್ರೆ ನಮಗೆ ಎರಡನೇ ಸಂಖ್ಯೆ ಸಿಗುತ್ತೆ. ಅದನ್ನು ಬರ್ಕೊಳ್ಬೇಕು ಇಲ್ಲಿ. ಈಗ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಕೊಟ್ಟಿರುವಂಥದ್ದು ಗುಣಲಬ್ಧ, ಪ್ರಾಡಕ್ಟ್ ಏನು ಕೊಟ್ಟಿದ್ದಾರೆ, ಪ್ರಾಡಕ್ಟ್ is ಕೊಟ್ಟಿದ್ದಾರೆ, ಪ್ರಾಡಕ್ಟು 182 ಅಂತ ಕೊಟ್ಟಿದ್ದಾರೆ. ಮೊದಲನೇ ಸಂಖ್ಯೆ ಎಕ್ಸ್, ಎರಡನೇದು 27 minus x equal to 128, 182 ಅಂತ ಬರೀತೀರ. ಇಲ್ಲಿ ನೋಡಿ ಮಕ್ಕಳೇ, ಇದು ಹೀಗೆ ಹೇಳಿದ ತಕ್ಷಣ ಇದನ್ನು ಏನು ಮಾಡಬೇಕು, ಇದನ್ನು ಗುಣಿಸಬೇಕಾಗುತ್ತೆ. ಗುಣಿಸಬೇಕಾದ್ರೆ ಎಕ್ಸ್ ಇಂಟು 27 ಫಸ್ಟು, ಮತ್ತು ಎಕ್ಸ್ ಇಂಟು ಮೈನಸ್ ಎಕ್ಸ್. ಆಗ 27 ಎಕ್ಸ್, ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ, minus x square equal to 182. ಈಗ ನಾವು ಯಾವಾಗಲೂ ಆದರ್ಶ ರೂಪ ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಬರಿಬೇಕಾದ್ರೆ ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ 27 X minus ಇದು ಈಚೆ ಬಂದಾಗ ಮೈನಸ್ 182 ಈಕ್ವಲ್ ಟು 0 ಆಗುತ್ತೆ. ಈಗ ನಾನೇನು ಮಾಡಬೇಕು, ಇಲ್ಲಿ ಮೈನಸ್ ಫಸ್ಟೇ ಇರೋದ್ರಿಂದ ನಾನು ಎಲ್ಲವನ್ನ ಯಾವುದರಿಂದ ಗುಣಿಸಬೇಕಾಗುತ್ತೆ, ಮೈನಸ್ಸಿಂದ. ಆಗ ಮೈನಸ್ ಇಂಟು ಮೈನಸ್ ಏನಾಯಿತು, ಇಲ್ಲಿ ಪ್ಲಸ್ ಆಯಿತು. ಪುನಃ ಮೈನಸ್ ಇಂಟು ಪ್ಲಸ್, ಈ ಮೈನಸ್ ಇಂಟು ಪ್ಲಸ್ ಏನಾಯಿತು, ಮೈನಸ್ 27 ಎಕ್ಸ್. ಪುನಃ minus into minus plus 182 equal to 0 ಬರ್ತದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ನಾವು, ಇದನ್ನು ನಾವು ಈಸಿ ಸುಲಭ ರೂಪಕ್ಕೆ ತರಬೇಕು. ಎಕ್ಸ್ ಸ್ಕ್ವಯರ್ ಮೈನಸ್ 27 ಎಕ್ಸ್ ಪ್ಲಸ್ 182 equal to 0 ಅಂತ ಹೇಳಿದಾಗ ಇದನ್ನು ನಾವು 182 ದೊಡ್ಡ ಸಂಖ್ಯೆಯಾಗಿರೋದ್ರಿಂದ ಇದನ್ನು ನಾವು ಲಾಸ ಫ್ಯಾಕ್ಟ್ರೈಸ್ ಮಾಡಬೇಕು, ಅಪವರ್ತಿಸಬೇಕು. ಎರಡೊಂಬೋ 18, ಎರಡೊಂದ್ಲಿ ಎರಡು. ನೋಡಿ ಮಕ್ಕಳೇ, 13, ಇದು 91 ಬಂತು ಅಂತ ಹೇಳಿದಾಗ ನಾವು ಮಾಡಿ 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 ನಮಗೆ 91 ನೋಡಿದ ತಕ್ಷಣ ಇದು ಬರ್ತದೆ, ಯೋಚನೆ ಬರ್ತದೆ. ಆದರೆ practice makes man perfect. Okay, practice ಇಲ್ದಿದ್ರೆ ನಿಮಗೆ 13ನೇ ಮಗ್ಗಿನ ಹುಡ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. 13 7 91, ಮಗ್ಗಿಗಳು ನಿಮ್ಮ ಬಾಯ್ಹಾಟ್ ಆಗಿದ್ದರೆ ನೀವು ಮಾಡಿಬಿಡ್ತೀರ. ಆಗ ಇದಿಷ್ಟು ಬಂದಾಗ ಇದನ್ನು ಮತ್ತು ಇದನ್ನು ಸೇರಿಸ್ತೀನಿ. ಇದು ನಾನು ಹೇಳಿದ್ದೀನಿ ಅಂಕಿಗಳ ಆಟ ಅಂತ. ಇದನ್ನು ಇದನ್ನು ಸೇರಿಸ್ಕೊಳ್ಳಿ. ಯಾಕೆ ಅಂತೇಳಿದ್ರೆ ನನಗೆ ಇಲ್ಲಿ ಬರಬೇಕಾಗಿದ್ದು ಟೋಟಲ್ 27 ಬರಬೇಕು, ಇಲ್ಲಿ ಪ್ಲಸ್ 182. ಆಗ 7 2 14 ಬರ್ತದೆ ನೋಡಿ. 14 ಮತ್ತು 13 ಕೂಡಿಸಿದಾಗ 27 ಬರ್ತದೆ. ಆದರೆ ಇಲ್ಲಿ ಎಂಥ 27 ಇದೆ, ಮೈನಸ್ 27 ಇದೆ. ಅದಕ್ಕೆ ನಾನು ಇಲ್ಲಿ ಮೈನಸ್ ಹಾಕಬೇಕು, ಇಲ್ಲೂ ಮೈನಸ್ ಹಾಕಬೇಕು. ಆಗ ಮಾತ್ರ ನನಗೆ ಇದನ್ನು ಕೂಡಿಸ್ಬೋದು, ಮೈನಸ್ 27 ಅಂತ ಬರಿಬೋದು. ಗುಣಿಸಿದಾಗ ನೋಡಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ, 182 ಬರುತ್ತೆ, ಯಾವುದೇ ಚೇಂಜಸ್ ಇಲ್ಲ. ಸೊ ನಾನು 27ರ ಬದಲಿಗೆ ಏನಂತ ಬರಿತೀನಿ ನಾನು, ಮೈನಸ್ 14 ಎಕ್ಸ್ ಮೈನಸ್ 13 ಎಕ್ಸ್ ಅಂತ ಬರೆದಿದ್ದೀನಿ.
ಎಕ್ಸ್ ಸ್ಕ್ವಯರ್ನ ಹಾಗೆ ಬರಿತೀನಿ, ಇದನ್ನು ಮಾತ್ರ ಚೇಂಜ್ ಮಾಡೋದು, ಮಧ್ಯಪದವನ್ನು ಮಾತ್ರ ಚೇಂಜ್ ಮಾಡೋದು, ಮಿಡಲ್ ಟರ್ಮನ್ನು ಮಾತ್ರ ಚೇಂಜ್ ಮಾಡಿ ಇದನ್ನು ಲಾಸ್ಟ್ ಟರ್ಮನ್ನು ಹಾಗೆಯೇ ಬರಿತೀನಿ, ಕೊನೆಯ ಪದವನ್ನು ಈಕ್ವಲ್ ಟು 0. ಇಲ್ಲಿ ಸಾಮಾನ್ಯ ಏನು ಬರ್ತದೆ? ಎಕ್ಸ್ ಇಂಟು ಎಕ್ಸ್ ಮೈನಸ್ 14. ಇಲ್ಲಿ ಏನು ಬರೆದಿದ್ರು ಅದನ್ನೇ ಬರೀರಿ ಮಕ್ಕಳು, ಎಕ್ಸ್ ಮೈನಸ್ 14, ಇಲ್ಲಿ ಮೈನಸ್ 13, ಇದನ್ನು ಮೈನಸ್ 13 ಅಂತ ಬರೀರಿ, ಈಕ್ವಲ್ ಟು 0. ಎರಡು ಸಲ ಎಕ್ಸ್ ಮೈನಸ್ 14 ಎಕ್ಸ್ ಮೈನಸ್ 14, ಅದನ್ನ ಏನು ಮಾಡಬೇಕಾಗುತ್ತೆ? ಒಂದು ಸಲ ಬರಿಬೇಕಾಗುತ್ತೆ. ಮತ್ತು ಬ್ರ್ಯಾಕೆಟಿಂದ ಹೊರಗೆ ನೋಡಿ ಎಕ್ಸ್ ಇಲ್ಲಿ ಮೈನಸ್ 13, ಅದನ್ನು ಇಲ್ಲಿ ಬರಿತೀನಿ, x minus 13 equal to 0. X is equal to minus 14 ಇದ್ದಿದ್ದು ಆಚೆ ಹೋದಾಗ ಏನಾಗುತ್ತೆ? Plus 14. X is equal to minus 13 ಇದ್ದು ಆಚೆ ಹೋದಾಗ ಏನಾಗುತ್ತೆ? ಪ್ಲಸ್ 13. ಮಕ್ಕಳೇ, ಒನ್ ವರ್ಡ್ ಆನ್ಸರ್ಗೆ ಇದನ್ನು ಕೇಳ್ತಾರೆ. ಮೂಲಗಳನ್ನು ಇಷ್ಟನ್ನ ಕೊಟ್ಬಿಟ್ಟು x minus 14 into x minus 13 equal to 0, ಮೂಲಗಳನ್ನು ಕಂಡುಹಿಡಿ. ಇದು ನೀವು ಎಷ್ಟು ಸಲ ಲೆಕ್ಕ ಮಾಡಿದ್ದೀರಾ, ಇಲ್ಲೂ ಮಾಡಿದ್ದೀರಾ, ಮತ್ತು ಬಹುಪದೋಕ್ತಿಗಳಲ್ಲೂ ಮಾಡಿದ್ದೀರಾ, ಆದರೂ ನೀವು ತಪ್ಪು ಮಾಡ್ತೀರಾ. ತಪ್ಪು ಮಾಡ್ಲಿಕ್ಕೆ ಕೂಡ್ದು. ಈ ರೀತಿ ಕೊಟ್ಟು ಮೂಲಗಳನ್ನು ಕಂಡುಹಿಡೀರಿ ಅಂತ ಹೇಳಿದ್ರೆ ಏನಿಲ್ಲ, ಎಕ್ಸ್ ಮೈನಸ್ 14 ಈಕ್ವಲ್ ಟು 0 ಆಗಿರೋದ್ರಿಂದ x is equal to minus 14 ಇದು ಪ್ಲಸ್ 14 ಆಯಿತು ಅಲ್ವಾ? ಏನಾದರೂ ಒಂದು ವೇಳೆ ಪ್ಲಸ್ ಇದ್ದರೆ ಅದು ಮೈನಸ್ ಆಗ್ತಿತ್ತು, ಓಕೆನಾ? ಅದಕ್ಕೆ ಇಲ್ಲಿ ನೋಡಿ, ಈ ಆನ್ಸರಲ್ಲೇ ಇನ್ನೊಂದು ಆನ್ಸರ್ ಕೇಳೋ ಚಾನ್ಸಸ್ ಇದೆ ಫಾರ್ 1 ಮಾರ್ಕ್ಸ್ 1 ಮಾರ್ಕ್ಸ್. ಈಗ next question, find two consecutive positive integer sum of whose square is 365. ಮಕ್ಕಳೇ, ಏನು ಕನ್ಸಿಕ್ಯೂಟಿವ್ ಅಂತ ಹೇಳಿದ್ರೆ ಅನುಕ್ರಮ ಸಂಖ್ಯೆಗಳು ಕಂಟಿನ್ಯೂಸ್ ಆಗಿ ಬರುವಂಥ 5 6 10 15 10 11 ಈ ರೀತಿ ಜೊತೆಗೆ ಬರ್ತಲ್ಲ, ಅದನ್ನು ಏನಂತ ಹೇಳ್ತೀವಿ? ಕನ್ಸಿಕ್ಯೂಟಿವ್ ಅನುಕ್ರಮ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಗ ನಾವೇನಂತ ತಗೊಳ್ತೀವಿ? Let the first number be, ಅನುಕ್ರಮ ಸಂಖ್ಯೆ ಅಂತ ತಗೊಂಡ ತಕ್ಷಣ ಫಸ್ಟ್ ನಂಬರ್ ಬಿ ಏನಂತ ತಗೋತೀವಿ? ಮೊದಲ ಸಂಖ್ಯೆ ಏನಾಗಿರಲಿ? ಫಸ್ಟ್ ನಂಬರ್ ಬಿ ಎಕ್ಸ್ ಅಂತ ತಗೊಳ್ತೀವಿ. ಎರಡನೇ ಸಂಖ್ಯೆಯನ್ನು ಸೆಕೆಂಡ್ ನಂಬರ್ ಬಿ ಏನಂತ ತಗೊಳ್ತೀವಿ? ಎಕ್ಸ್ ಪ್ಲಸ್ 1. ಎರಡನೇ ಸಂಖ್ಯೆ, ಇದು ಮೊದಲ ಸಂಖ್ಯೆ. ಇದರ ಏನು ಕೇಳಿದರೆ sum of whose square is 365. Sum of whose square, sum first sum, ಎರಡರದ್ದು some ಮಾಡಿ, ಓಕೆ. ಆದರೆ ಏನು ಸ್ಕ್ವಯರ್ ಬೇಕಂತೆ, ಇದ್ರದ್ದು square, sum of their square is whose square, ಇದ್ರದ್ದು ಸ್ಕ್ವಯರ್ ಮಾಡಿದಾಗ ಈಕ್ವಲ್ ಟು ಏನಂತ ಹೇಳ್ತಾರೆ? ವರ್ಗಗಳ ಮೊತ್ತವು, ಇದನ್ನು ಎರಡನ್ನು ವರ್ಗ ಮಾಡಬೇಕು, ಇದರ ವರ್ಗ ಮತ್ತು ಪ್ಲಸ್ ಇದರ ವರ್ಗಗಳ ಮೊತ್ತವು ಎಷ್ಟಾಗಿದೆ ಅಂತೆ? 365. ಅರ್ಥ ಆಯ್ತಲ್ಲ? ಸಮ್ ಅಂತ ಹೇಳಿದ್ರೆ ಮೊತ್ತ ಹಾಕಿ ಪ್ಲಸ್ ಅಂತ ಹಾಕಿದ್ದೀನಿ. ಫಸ್ಟ್ ನಂಬರು ಎಕ್ಸ್, ಅದರದ್ದು ಸ್ಕ್ವಯರ್ ಮಾಡಬೇಕು, ಸ್ಕ್ವಯರ್ ಮಾಡಿದ್ದೀನಿ. ಸೆಕೆಂಡ್ ನಂಬರು ಎಕ್ಸ್ ಪ್ಲಸ್ 1, ಅದರ ವರ್ಗ ಮಾಡಬೇಕು, ಆಗ ಅದರ ವರ್ಗ ಮಾಡಿದ್ದೀನಿ. ಈಕ್ವಲ್.
ಸಂಖ್ಯೆ ಅಂತ ಹೇಳಿದ್ರೆ ಗೊತ್ತು, ಕನ್ಸಿಕ್ಯೂಟಿವ್ ನಂಬರ್ ಅಂದರೆ ಒಂದನ್ನು ಎಕ್ಸ್ ಅಂತ ತೊಗೋಬೇಕು, ಇನ್ನೊಂದನ್ನು ಎಕ್ಸ್ ಪ್ಲಸ್ 1 ಅಂತ ತೊಗೋಬೇಕು. ಆಗ ಅಲ್ಲಿ ಕೊಟ್ಟಿರೋದು ಏನಂತ ಸಮ್ ಆಫ್ ಹೂ ಸ್ಕ್ವಯರ್ ಅಂತ, ಅದನ್ನು ಎರಡನ್ನು ಸಮ್ ಮಾಡಿ ಅದರ ವರ್ಗ x square plus x plus 1 whole square equal to 365. ಇದು ಎಕ್ಸ್ ಪ್ಲಸ್ 1 whole square a plus b whole square ರೂಪದಲ್ಲಿದೆ, ಅದನ್ನು ವಿಸ್ತರಿಸಿ ಇಲ್ಲಿ ಬರೆದಿದ್ದೀನಿ. ಅದನ್ನು ಇಲ್ಲಿಗೆ ಸೇರಿಕೊಂಡಾಗ x square plus x square plus 2x plus 1 equal to 365 ಆಗುತ್ತೆ. ಸುಲಭ ರೂಪಕ್ಕೆ ತಂದಾಗ ನಮಗೆ 2x square plus 2x minus 364 ಆಯಿತು. ಇದನ್ನು ಸುಲಭ ರೂಪಕ್ಕೆ ತರ್ಬೋದು ಅಂದರೆ ಎಲ್ಲವನ್ನ ಎರಡರಿಂದ ಭಾಗಿಸ್ಬೋದು. ಎರಡರಿಂದ ಭಾಗಿಸಿದಾಗ ನಮಗೆ ಬರುವಂತಹ ಸಮೀಕರಣದಲ್ಲಿ ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್ ಎರಡೊಂದ್ಲಿ ಎರಡೊಂದ್ಲಿ ಆಗುತ್ತೆ, ಎರಡೊಂದ್ಲಿ ಎರಡು, ಮತ್ತು ಎರಡು ಮೂರಲಿ ಆರು, ಅಲ್ಲ ಎರಡೆಂಟ್ಲಿ 16, ಮತ್ತು ಎರಡೆರಡ್ಲಿ ನಾಲ್ಕು. ಆಗ ಬರುವಂಥ ಸಮೀಕರಣದಲ್ಲಿ ನಮಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್ ಮೈನಸ್ 182 ಈಕ್ವಲ್ ಟು 0.
ಇದು ಇದನ್ನು ಕೊಟ್ಟು ಕೇಳ್ತಾರೆ. ಓಕೆನಾ? ಈಗ ನಮಗೆ -14 ಪ್ಲಸ್ 13.
ಇದನ್ನು ನೋಡಿದ ತಕ್ಷಣ ನಮಗೆ ನಾವು ಹಿಂದಿನ ಲೆಕ್ಕದಲ್ಲಿ ಇದೇ ಮಾಡಿದ್ದು 182ನೇ ಅಪವರ್ತಿಸಿರೋದು.
ಆಗ ನಾವು ಫಸ್ಟ್ ನಂಬರನ್ನು ನಾವೇನಂತ ತಗೊಳ್ತೀವಿ? ಎಕ್ಸ್ 13 ಅಂತ ತಗೊಳ್ತೀವಿ. ಮೊದಲ ಸಂಖ್ಯೆ ಏನಾಗಿದೆ ಇಲ್ಲಿ?
ಆಗ ನೀವು ಪುನಃ ಅಪವರ್ತಿಸೋ ಅವಶ್ಯಕತೆ ಇಲ್ಲ, ಫ್ಯಾಕ್ಟರೈಸ್ ಮಾಡೋ ಅವಶ್ಯಕತೆ ಇಲ್ಲ.
ಮೊದಲ ಸಂಖ್ಯೆ 13, ಎರಡನೇ ಸಂಖ್ಯೆ 14, 13 ಎರಡನೇ ಸಂಖ್ಯೆ.
ನಮಗೆ ಗೊತ್ತಿದೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಇಲ್ಲಿ ನನಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಇಲ್ಲಿ ಮೈನಸ್ ಇರೋದ್ರಿಂದ 182ರ ಪಕ್ಕ ಮೈನಸ್ ಇರೋದ್ರಿಂದ ಇದನ್ನು ಕಳಿಬೇಕು ಅಂತ ಅರ್ಥ.
ಓಕೆನಾ? ಎರಡನೇ ಸಂಖ್ಯೆ ಸೆಕೆಂಡ್ ನಂಬರ್ 14, ಒಂದು ತಾನೇ, ಎಕ್ಸ್ ಪ್ಲಸ್ 1, ಆಗ 13.
ಆಗ 14 ಮತ್ತು 13 ಬರ್ತದೆ. ಈಗ ನಾವು ಇದನ್ನು ಸುಲಭ ರೂಪಕ್ಕೆ ತರ್ಬೋದು. ಇದನ್ನು ನೀವು ಸಾಮಾನ್ಯ ಕಾಮನ್ನು ತಗೊಂಡಾಗ ಎಕ್ಸ್ ಪ್ಲಸ್ 14 equal to 0, X minus 13 equal to 0 ಅಂತ ಬರ್ತದೆ ಮಕ್ಕಳೇ. ಆಗ ನೀವೇನು ಮಾಡ್ತೀರಾ, ಆಗ ಅಲ್ಲಿ ಕೇಳಿರುವಂಥ ಮೊದಲನೇ ಸಂಖ್ಯೆ ಮೈನಸ್ ಫಸ್ಟುದು 13 ಅಂತ ತೊಗೊಳ್ತೀವಿ. ಮೊದಲ ಸಂಖ್ಯೆ 13, ಎರಡನೇ ಸಂಖ್ಯೆ 14 ಅಂತ ತೊಗೊಳ್ತೀರಾ. ಮಾಡಿ ವೆರಿಫೈ ಮಾಡಿ ನೋಡಿ. ಇಲ್ಲಿ ಮುಂದಿನ ಸ್ಟೆಪ್ಸನ್ನು ನೀವೇ ಮಾಡಿ ನೋಡೋಣ. ಮಾಡಿ ಇದನ್ನು ಉತ್ತರವನ್ನು ಬೇಕಾದರೆ ನೀವು ತಾಳೆ ಬೇಕಾದರೂ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ, altitude of the right angle triangle is 7 centimetre less than its base. Base ಆಗ ಕೊಟ್ಟಿದೆ ಅಂತ ಅರ್ಥ ಮಕ್ಕಳು, ಅಂದರೆ ಪಾದವು ಕೊಟ್ಟಿದೆ ಅಂತ ಅರ್ಥ. ಇಲ್ಲಿ ಕೊಟ್ಟಿರುವಂಥದ್ದು ಎತ್ತರವನ್ನು 7 ಸೆಂಟಿಮೀಟರ್, ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಮತ್ತು ವಿಕರ್ಣವನ್ನು ಕೊಟ್ಟಿದ್ದಾರೆ, ಹೈಪಾಟ್ನಿಸ್ 13 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇದು ಪ್ರಶ್ನೆಯನ್ನು ನೋಡಿದ ತಕ್ಷಣ ನಮಗೆ ಪೈಥಾಗೋರಸ್ನ ಪ್ರಮೇಯ ನೆನಪು ಬರಬೇಕು ಮಕ್ಕಳೇ. ನಾವು ಕಲ್ತಿರೋದು ಇದು 7ನೇ ಕ್ಲಾಸ್ನಲ್ಲಿ, ಮೊದಲು 10ನೇ ಕ್ಲಾಸ್ನಲ್ಲಿತ್ತು, ಅದು ಹೋಗಿದೆ, ಆ ಪೋರ್ಷನ್ ಡಿಲೀಟ್ ಮಾಡಿದ್ದಾರೆ. 7ನೇ ಕ್ಲಾಸಲ್ಲಿದ್ದಂತಹ ಪೈಥಾಗೋರಸ್ನ ಪ್ರಮೇಯದ ಒಂದು ಇದನ್ನು ತೊಗೊಳ್ಬೇಕು. ಈಗ ಇಲ್ಲಿ ಪಾದವನ್ನು let the base B ಎಷ್ಟು ತೊಗೊಳ್ತೀರಾ, ಎಕ್ಸ್ ಅಂತ ತೊಗೊಳ್ತೀರಾ, ಅದೇ ಕೊಟ್ಟಿರೋದು. ಮತ್ತು ಎತ್ತರ ಏನು ಕೊಟ್ಟಿದ್ದಾರೆ, ಬೇಸ್ ಕೊಟ್ಟಿಲ್ಲ, ಆಗ ನಾವು ಬೇಸನ್ನು ಎಕ್ಸ್ ಅಂತ ತೊಗೊಳ್ತೀವಿ. ಎತ್ತರ ಕೊಟ್ಟಿದ್ದಾರೆ, ಎತ್ತರ ಎಷ್ಟು ಕೊಟ್ಟಿದ್ದಾರೆ ಅಂದರೆ 7 centimetre less than its base, 7 centimetre ಕಡಿಮೆ ಇದೆ ಪಾದಕ್ಕಿಂತ ಅಂತ ಕೊಟ್ಟು ಎತ್ತರವನ್ನು ಎಕ್ಸ್ ಮೈನಸ್ 7 ಅಂತ ಬರಿತೀವಿ. ವಿಕರ್ಣ ಹೈಪಾಟ್ನೇಸ್ ಅವರೇ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, 13 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಅದನ್ನು ಬರಿತೀವಿ. ಲಂಬಕೋನ ತ್ರಿಭುಜ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಈ ರೀತಿ ಇರ್ತದೆ. ಆಗ ವಿಕರ್ಣ ಯಾವುದು, 13 square equal to x square plus x minus 7 whole square. ಇದು ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಬರೆದಿದ್ದೀನಿ ಮಕ್ಕಳೇ. ಥಿಯರಮ್, ಪೈಥಾಗೋರಸ್ ಥಿಯರಮ್ ಏನು ಹೇಳ್ತದೆ ಅಂದರೆ square on the hypotenuse is equal to sum of the squares of the other two sides ಅಂತ ಹೇಳ್ತಾರೆ. ಅದನ್ನು ಹಾಗೆ ಮಾಡಿದ್ದೀನಿ. ವರ್ಗದ ಮೇಲಿನ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಆಗ 13 ಸ್ಕ್ವಯರ್ ಈಕ್ವಲ್ ಟು ಒಂದು ಬಾಹು ಎಕ್ಸ್ ಸ್ಕ್ವಯರ್ ಇದೆ, ಇನ್ನೊಂದು ಬಾಹು ಎಕ್ಸ್ ಮೈನಸ್ 7 ಹೋಲ್ ಸ್ಕ್ವಯರ್ ಇದೆ. ಇದನ್ನು ಬರ್ಕೊಳ್ತೀವಿ. ಇಲ್ಲಿ ಬಂದ ತಕ್ಷಣ ಎಕ್ಸ್ ಮೈನಸ್ 7 ಹೋಲ್ ಸ್ಕ್ವಯರ್ ಯಾವ ರೂಪದಲ್ಲಿದೆ, A minus B whole square ರೂಪದಲ್ಲಿದೆ. ಆಗ ನಮಗೆ ಯಾವ ಸೂತ್ರವನ್ನು ನೆನಪಿಟ್ಕೋಬೇಕು, A minus B whole square equal to A square plus B square minus 2ab ಅಥವಾ A square minus 2ab plus B square. ಇದನ್ನು ನೆನಪಿಟ್ಕೋಬೇಕು.
ಹಚ್ಚಿದಾಗ ನಮಗೆ ಎಕ್ಸ್ ಸ್ಕ್ವಯರ್ ಮೈನಸ್ 2 into X into 7 plus 7 square ಬರ್ತದೆ. ಆಗ ಎಕ್ಸ್ ಸ್ಕ್ವಯರ್ 2 7 14 ಎಕ್ಸ್ ಪ್ಲಸ್ 49. ಅದನ್ನೇ ನಾವು ಇಲ್ಲಿಗೆ ತರ್ತೀವಿ. 19 ಸ್ಕ್ವಯರ್ ಅಂದರೆ 169 ಈಕ್ವಲ್ ಟು ಎಕ್ಸ್ ಸ್ಕ್ವಯರ್. ಇದು ಈ ಉತ್ತರವನ್ನು ಇಲ್ಲಿ ಬರೆದಾಗ ಎಕ್ಸ್ ಸ್ಕ್ವಯರ್ ಮೈನಸ್ 14 ಎಕ್ಸ್ ಪ್ಲಸ್ 49 ಆಗುತ್ತೆ. 2 ಎಕ್ಸ್ ಸ್ಕ್ವಯರ್ ಆಗೋದ್ರಿಂದ ಎಕ್ಸ್ ಸ್ಕ್ವಯರ್ ಎಕ್ಸ್ ಸ್ಕ್ವಯರ್ ಸೇರಿಸಿದಾಗ 2 ಎಕ್ಸ್ ಸ್ಕ್ವಯರ್ ಮೈನಸ್ 14 ಎಕ್ಸ್ ಪ್ಲಸ್ 49, 169ನ್ನು ಈಚೆ ತಂದಾಗ ಮೈನಸ್ 169 ಆಗುತ್ತೆ. ಸಮೀಕರಣ 2ರಿಂದ ಭಾಗ ಆಗೋದ್ರಿಂದ ಉಳ್ಕೊಳ್ಳೋದು ಎಕ್ಸ್ ಸ್ಕ್ವಯರ್ ಮೈನಸ್ 14 ಇದ್ದಿದ್ದು 2 7 14, ಆಮೇಲೆ ಅದನ್ನು ಭಾಗಿಸಿದಾಗ ನನಗೆ ಮೈನಸ್ 60 ಈಕ್ವಲ್ ಟು 120ನ್ನು ಭಾಗಿಸಿದಾಗ 60 ಬರ್ತದೆ, ಈಕ್ವಲ್ ಟು 0. ಈಗ ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ನಮಗೆ 60 ಬರ್ತದೆ. ನಾವು ಅಪವರ್ತಿಸೋಣ. 2 3 6 0, 2 15 30, 3 5 15, 5 1 5 ಇಷ್ಟು ಬರ್ತದೆ. ಇದು ಅಪವರ್ತನಗಳಾಗಿರ್ತದೆ. ಇಲ್ಲಿರುವ ಸಂಖ್ಯೆಗಳ ಜೊತೆ ನಾವು ಸೇರಿಸಿದಾಗ 2 2 4, 4 3 12 ಬರ್ತದೆ, ಇನ್ನೊಂದು 5 ಬರ್ತದೆ. 12 ಮತ್ತು 5ರ ವ್ಯತ್ಯಾಸ ನಮಗೆ ಮೈನಸ್ ಮಾಡಬೇಕಲ್ಲಿ ಮೈನಸ್ 60 ಅಂತಿರೋದು. ಆ ಚಿಹ್ನೆ ನೋಡಿದ ತಕ್ಷಣ ಈ ಎರಡು ಸಂಖ್ಯೆಗಳನ್ನು ಮೈನಸ್ ಮಾಡಿದಾಗ ನನಗೆ 7 ಬರ್ತದೆ ಅಂತ ಗೊತ್ತಾಗ್ತದೆ. ಆಗ 12ರಿಂದ 5ನ್ನು ಕಳೆದಾಗ ನಮಗೆ ಎಷ್ಟು ಬರ್ತದೆ? 7 ಬರ್ತದೆ. ಆದರೆ ಮೈನಸ್ 7 ಬೇಕು. ಆಗ ದೊಡ್ಡ ಸಂಖ್ಯೆ ಹಿಂದೆ ನಾನು ಏನು ಮಾಡಬೇಕಾಗುತ್ತೆ? ಮೈನಸ್ 12 ಅಂತ ಬರಿಬೇಕಾಗುತ್ತೆ. ಮೈನಸ್ 12 ಎಕ್ಸ್ ಪ್ಲಸ್ 5 ಎಕ್ಸ್ ಮೈನಸ್ 60 equal to 0. ಇಲ್ಲಿ ಸಾಮಾನ್ಯ ಅಂತ ಹೇಳಿದ್ರೆ ಎಕ್ಸ್ ಆಗುತ್ತೆ, ಉಳ್ಕೊಳ್ಳೋದು ಎಕ್ಸ್ ಮೈನಸ್ 12. ಇಲ್ಲಿ ಏನು ಬರೆದಿದ್ದೀರೋ ಅದನ್ನೇ ಆ ಕಡೆನೂ ಬರ್ಕೊಳ್ಳಿ, ಎಕ್ಸ್ ಮೈನಸ್ 12 ಅಂತ. Cottage industry produces a certain number of pottery. ಏನಂತ ಹೇಳಿದ್ರೆ ಒಂದು ಮಡಿಕೆ ಮಾಡುವಂತಹ ಒಂದು ಫ್ಯಾಕ್ಟ್ರಿ ಏನು ಮಾಡ್ತದೆ, ಒಂದು ಕೆಲವೊಂದು ಸಂಖ್ಯೆಗಳ ಮಡಿಕೆಯನ್ನು ಮಾಡ್ತದೆ. ಮಡಿಕೆಗಳ ಸಂಖ್ಯೆ ಕೊಟ್ಟಿಲ್ಲ, ಆಗ ನಾವೇನಂತ ತೊಗೋಬೇಕು? ಮಡಿಕೆಗಳ ಸಂಖ್ಯೆ ಎಕ್ಸ್ ಆಗಿರಲಿ, let the number of articles be x ಅಂತ ತೊಗೊಳ್ಳಿ. ಈಗ ಒಂದು ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಕೊಟ್ಟಿದ್ದಾರೆ ಒಂದು ಮಡಿಕೆಗೆ ಎಷ್ಟಾಗುತ್ತೆ ದುಡ್ಡು, ಕಾಸ್ಟ್ ಆಫ್ ಒನ್ ಆರ್ಟಿಕಲ್ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾವೇನು ಮಾಡೋಣ, ಕಾಸ್ಟ್ ಆಫ್ ಒನ್ ಅಲ್ಲಿ ಕೊಟ್ಟಿದ್ದಾರೆ cost of the production of each ಅಂತಂದರೆ ಒಂದು was 2 3 more than twice the number of the article ಅಂತ ಕೊಟ್ಟಿದ್ದಾರೆ. 3 ಮೋರ್ ದೆನ್ ಅಂದರೆ 3 plus twice the number of articles ಅಂದರೆ 2x. Number of articles x ಅಲ್ವಾ, twice the number of articles ಅಂದರೆ 2x ಆಗುತ್ತೆ. 2 ಪಟ್ಟು 3, ಅರ್ಥ ಆಯ್ತಲ್ವಾ? 3 ಪ್ಲಸ್ 2x ಅಂತ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಪ್ರೊಡಕ್ಷನ್ ಕಾಸ್ಟ್ ಎಷ್ಟಾಗುತ್ತೆ ನೋಡಿ ಮಕ್ಕಳು. ಈಗ 15 ಪೆನ್ 10 ಪೆನ್ ಇದೆ ಅಂತ ತಿಳ್ಕೊಳ್ಳಿ. ಒಂದು ಪೆನ್ನನ್ನು ಮಾಡಲಿಕ್ಕೆ 5 ರೂಪಾಯಿ ಆಗುತ್ತೆ ಅಂತ ತಿಳ್ಕೊಳ್ಳಿ. ಆಗ ಟೋಟಲ್ ಪ್ರೊಡಕ್ಷನ್ದು ರೇಟ್ ಎಷ್ಟಾಗುತ್ತೆ, ದುಡ್ಡು ಎಷ್ಟು ಬರುತ್ತೆ ಅದಕ್ಕೆ? 10 ಮತ್ತು 5ನ್ನು ಗುಣಿಸ್ಬೇಕಲ್ವ. ಅದೇ ಥರ ಇಲ್ಲಿ ಸಹ ಅಷ್ಟೇ. ಇಲ್ಲಿ ನಮಗೆ ನಮ್ಮ ಮಡಿಕೆ ಸಂಖ್ಯೆ ಕೊಟ್ಟಿದ್ದಾರೆ ಅಲ್ವಾ, ಆರ್ಟಿಕಲ್ ಸಂಖ್ಯೆ ಕೊಟ್ಟಿದ್ದಾರೆ, ಒಂದು ಆರ್ಟಿಕಲ್ಗೆ ಎಷ್ಟಾಗುತ್ತೆ ಅಂತಲೂ ಕೊಟ್ಟಿದ್ದಾರೆ. ಆಗ ಎಷ್ಟು ಬೇಕಾಗುತ್ತೆ ದುಡ್ಡು ಅಂತ ಹೇಳಿದ್ರೆ, ಅದು ಪ್ರೊಡಕ್ಷನ್ ಎಷ್ಟಾಗುತ್ತೆ, ದುಡ್ಡು ಎಷ್ಟಾಗುತ್ತೆ ಅಂತ ಹೇಳಿದ್ರೆ x into 3 plus 2x ಅಂತ ಮಾಡ್ತೀವಿ ಮಕ್ಕಳೇ. ಈಗ ಮಲ್ಟಿಪ್ಲೈ ಮಾಡಬೇಕಾದ್ರೆ into 3 3x, x into 2x 2x square ಎಷ್ಟು ಬರ್ತದೆ ಅಂದರೆ 90 ರುಪೀಸ್ ಅಂತ ಕೊಟ್ಟಿದ್ದಾರೆ. ಈಕ್ವಲ್ ಟು 90 ಅಂತ ಮಾಡ್ತೀನಿ. ಬ್ರ್ಯಾಕೆಟಿಂದ ಈಕ್ವಲ್ಟಿಂದ ಈಚೆ ಬಂದಾಗ 90 ಎಷ್ಟಾಗುತ್ತೆ, ಮೈನಸ್ 90 ಆಗುತ್ತೆ. 2x square plus 3x minus 90. ಆದರೆ ಇಲ್ಲಿ ನಮಗೆ ಯಾವುದನ್ನು ಸುಲಭ ರೂಪಕ್ಕೆ ತರಲಿಕ್ಕಾಗಲ್ಲ, ಯಾಕೆಂದರೆ ಎರಡರಿಂದ ಭಾಗಿಸ್ಲಿಕ್ಕಾಗಲ್ಲ. ಇದು ಇಲ್ಲಿ 2x ಇದೆ, ಇಲ್ಲಿ 3x ಇದೆ, 3 ಎರಡರಿಂದ ಭಾಗಿಸೋಕ್ಕಾಗಲ್ಲ. ಈಗ ಏನು ಮಾಡಬೇಕು, ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. ಆಗ ಎಷ್ಟು ಬರ್ತದೆ, 180 ಬರ್ತದೆ. 180ನ್ನು ಈ ರೀತಿ ಅಪವರ್ತಿಸ್ಕೊಳ್ಳಿ. 2 9 18, 2 4 8 1, 2 5 10, 3 15 45, ಪುನಃ 3 5 15. ಈಗ ಇದನ್ನು ನಾವು ಏನು ಮಾಡಬೇಕು, 3 ಬರುವಾಗೆ, ಮಧ್ಯದ ಟರ್ಮ್ 3 ಇದೆಯಲ್ಲ, 3 ಬರುವಾಗೆ ಅರೇಂಜ್ ಮಾಡೋದು. 2 2 4, 4 3 12 ಅಂತ ಒಂದು ಗ್ರೂಪ್, 5 ಮತ್ತು 3 5 3 15 ಅಂತ ಹೇಳೋದು ಒಂದು ಗ್ರೂಪ್ ಮಾಡ್ಕೊಳ್ಳೋದು. ಆಮೇಲೆ ಈ 3x ಇದ್ದ ಜಾಗದಲ್ಲಿ ಇದನ್ನು ಬರಿಬೇಕು. ಎಂತಹ 3x ಇದೆ ಅಲ್ಲಿ ನನಗೆ, ಪ್ಲಸ್ 3x ಇದೆ. ಆಗ ದೊಡ್ಡ ಸಂಖ್ಯೆಯಿಂದ ಎಂತಹ ಚಿಹ್ನೆ ಹಾಕಬೇಕು, ನಾನು ಪ್ಲಸ್ ಹಾಕಬೇಕು.
ಅಲ್ಲಿ ಸಿಕ್ಕಿರುವಂಥದ್ದು ನಮಗೆ 2x square plus 3x minus 90 equal to 0. ಇದನ್ನು ಅಪವರ್ತಿಸಿದಾಗ ನಮಗೆ 15x minus 12x ಅಂತ ತೊಗೊಂಡಿದ್ವಿ, ಮೈನಸ್ 90 ಈಕ್ವಲ್ ಟು 0. ಇಲ್ಲಿ ಸಾಮಾನ್ಯ ಎಕ್ಸ್ ಇಂಟು 2x plus 15 minus 6 ಬರ್ತದೆ. ಯಾಕೆ ಅಂತ ಹೇಳಿದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ 6 2 12, ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ 15 6 90 ಬರ್ತದೆ. ಆಗ ನಮಗೆ ಎಕ್ಸ್ ಬೆಲೆ ಮೈನಸ್ 15 ಬೈ 2, ಎಕ್ಸ್ ಬೆಲೆ 6 ಬಂತು. ಆಗ ಮೈನಸ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆಗ ಮಡಿಕೆಗಳ ಸಂಖ್ಯೆ ಎಷ್ಟಾಯಿತು, 6. ಕಾಸ್ಟ್ ಆಫ್ ಈಚ್ ಆರ್ಟಿಕಲ್, ಒಂದೊಂದು ಮಡಿಕೆಗೂ ಎಷ್ಟು ಖರ್ಚಾಗುತ್ತೆ, 3 ಪ್ಲಸ್ 2x. ನಾವು ಆಗಲೇ ಸಮೀಕರಣ ಮಾಡ್ಕೊಂಡಿದ್ವಿ. ಎಕ್ಸ್ ಇದ್ದಲ್ಲಿ 6 ಹಾಕಿದಾಗ ಒಂದು ಮಡಿಕೆಗೆ ಎಷ್ಟು ರೂಪಾಯಿ ಆಗುತ್ತೆ, 15 ರೂಪಾಯಿ ಆಗುತ್ತೆ.